ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನೋಡಿ, ಇವತ್ತು ನಾನಿವತ್ತು ಸೊಪ್ಪಿಂದ ಒಂದು ಚಟ್ನಿ ಅಥವಾ ಗೊಜ್ಜು ಏನು ಬೇಕಾದ್ರೂ ಹಾಕ್ಬೋದು. ಇದು ತುಂಬ ಶೀತಕ್ಕೆ ಮತ್ತು ನಮ್ಮ ಕಡೆಲ್ಲ ಬಾಣಂತಿಯರಿಗೆ ಈ ಚಟ್ನಿ ಮಾಡಿಕೊಡ್ತೇವೆ. ಬಿಸಿ ಅನ್ನದ ಜೊತೆ ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೋಡಿ, ಏನೇನು ಬೇಕು ಅಂತ ತೋರಿಸ್ತೀನಿ. ಗಣಕೆ ಸೊಪ್ಪು, ಟೊಮೊಟೊ, ಮೆಣಸು ಮತ್ತು ಜೀರಿಗೆ ಶೀತಕ್ಕೆ ತುಂಬ ಒಳ್ಳೆಯದು. ಬೆಳ್ಳುಳ್ಳಿ, ಖಾರದ ಪುಡಿ, ತೆಂಗಿನಕಾಯಿ, ಹುಣಸೆಹಣ್ಣು, ಉಪ್ಪು ಮತ್ತು ಈರುಳ್ಳಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಚೆನ್ನಾಗಿ ಕುದಿಯುತ್ತಿರೋ ನೀರಿಗೆ ಸೊಪ್ಪು ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದಲ್ಲ, ಆ ಗಣಕೆ ಸೊಪ್ಪನ್ನ ಕುದೀತಿರೋ ನೀರಿಗೆ ಹಾಕೋದು. ಚೆನ್ನಾಗಿ ಬೇಯಬೇಕದು. ಎಷ್ಟು ಬೇಯುತ್ತೆ ಅಂದರೆ ಮಿಕ್ಸಿಗೆ ಹಾಕಿದ್ರೆ ಒಳ್ಳೆ ಫೈನ್ ಪೇಸ್ಟ್ ಆಗಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ನೋಡಿ ಹಚ್ಚಿರೋ ಟೊಮೊಟೊ ಹಾಕ್ತಾಯಿದ್ದೀನಿ. ಹುಳಿ ಅಥವಾ ಜಾಮ್ ಯಾವ್ದು ಬೇಕಾದ್ರೂ ಹಾಕೋಬೋದು. ಆಮೇಲೆ ಹಚ್ಚಿರೋ ಈರುಳ್ಳಿ ಎಲ್ಲನೂ ಚೆನ್ನಾಗಿ ನೀರಲ್ಲಿ ಬೇಯಬೇಕು, ಕುದೀತಿರೋ ನೀರಲ್ಲಿ ಬೇಯಬೇಕು. ಮತ್ತು ನಾಲ್ಕೈದು ಹೆಸರು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಮತ್ತು ಮೆಣಸು ಮತ್ತು ಜೀರಿಗೆ, ಇದು ತುಂಬ ಒಳ್ಳೆಯದು. ಶೀತಕ್ಕಂತೂ ತುಂಬ ಒಳ್ಳೆಯದು, ಕೆಮ್ಮು ನೆಗಡಿ ಇರೋರ್ಗಂತೂ ತುಂಬ ಒಳ್ಳೆಯದಾಗುತ್ತೆ ಇದು. ಚೆನ್ನಾಗಿ ನೀರಲ್ಲಿ ಬೇಯಬೇಕು. ಎಷ್ಟು ಬೇಯಬೇಕು ಅಂದರೆ ನಾವು ಮಿಕ್ಸಿಗೆ ಹಾಕಿದ್ರೆ ಫೈನ್ ಪೇಸ್ಟ್ ಆಗಬೇಕು, ಆ ರೀತಿ ಬೇಯಬೇಕು. ಬೆಂದಮೇಲೆ ಇದನ್ನು ನಾವು ತಣ್ಣಗಾಕಿಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ ಎಷ್ಟು ಕುದೀತಾ ಇದೆ ಅಂದರೆ ಚೆನ್ನಾಗಿ ಬೇಯಬೇಕು. ಟೊಮೊಟೊ, ಈರುಳ್ಳಿ, ನಾವು ಹಾಕಿರೋ ಸಾಮಗ್ರಿಗಳೆಲ್ಲ ಬಿಸಿನೀರಲ್ಲಿ ಚೆನ್ನಾಗಿ ಕುದ್ದು ಚೆನ್ನಾಗಿ ಬೇಯಬೇಕು. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇದು ತುಂಬ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಳೋದು. ಇದಕ್ಕೆ ತೆಂಗಿನಕಾಯಿ ತುರಿ, ನೀವು ಸಾಂಬಾರಿಗೆ ಬಳಸೋ ಖಾರದ ಪುಡಿ ಮತ್ತು ಹುಣಸೆಹಣ್ಣು, ಅದಕ್ಕೆ ಉಪ್ಪು, ಮತ್ತು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಈ ಸೊಪ್ಪು, ಟೊಮೊಟೊ ಎಲ್ಲನೂ ಹಾಕಿ ತಣ್ಣಗಾಗಿರ್ಬೇಕಾದ್ರೆ ಎಲ್ಲನೂ ಹಾಕಿ ಮಿಕ್ಸಿಲಿ ಹಾಕಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಆದಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಕೊಳೋದು. ಸಾಸಿವೆ, ಒಣಮೆಣ್ಸಿನ್ಕಾಯಿ ನಾವು ರುಬ್ಬಿದ್ದೀವಲ್ಲ ಆ ಮಿಶ್ರಣನ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ಅಥವಾ ಚಟ್ನಿ ಥರ ಬೇಕು ಅಂದರೆ ಸ್ವಲ್ಪ ಗಟ್ಟಿ ಮಾಡ್ಕೋಬೋದು. ಅನ್ನಕ್ಕಾದರೆ ಸ್ವಲ್ಪ ತಿಳಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಈ ಮಳೆಗಾಲಕ್ಕಂತೂ ತುಂಬ ಒಳ್ಳೆಯದು. ಶೀತ, ನೆಗಡಿ, ಕೆಮ್ಮು ಏನೂ ಇರೋದಿಲ್ಲ. ನೋಡಿ, ಇದಕ್ಕೆ ಬಿಸಿ ಅನ್ನ ಜೊತೆ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.